ದರ ಏರಿಕೆಯ ವಿರುದ್ಧ ಬಿಜೆಪಿ ದೊಡ್ಡ ಹೋರಾಟವನ್ನ ಮಾಡ್ತಾ ಇದೆ. ಮತ್ತಷ್ಟು ದೊಡ್ಡ ಹೋರಾಟವನ್ನ ಮಾಡೋದಕ್ಕೆ ಪ್ಲಾನ್ ಅನ್ನು ಮಾಡ್ತಾ ಇದೆ. ಬಿಜೆಪಿಯಲ್ಲಿ ಇಂತಹ ಹೋರಾಟ ಆದ್ರೆ ಜೆಡಿಎಸ್ನಲ್ಲಿ ಮಾತ್ರ ಇದು ಮೈತ್ರಿಗೆ ಮುಳುವಾಗತ್ತಾ ಅನ್ನುವ ಪ್ರಶ್ನೆ. ಆದ್ರೆ ಕಾಂಗ್ರೆಸ್ನಲ್ಲಿ ಒಂದು ವಿಚಾರ ದೊಡ್ಡ ಮಟ್ಟದಲ್ಲಿ ಸಂಚಲನಕ್ಕೆ ಕಾರಣ ಆಗಿರೋದು ಸಿಎಂ Siddaramaih ಅವರು ದೆಹಲಿಗೆ ಹೋಗಿರೋದು. ಹನಿ ಟ್ರ್ಯಾಪ್ ವಿಚಾರ, ಸುಪಾರಿ ಕೇಸ್, ಕುರ್ಚಿ ಕಿತ್ತಾಟದ ನಡುವೆ ಸಿಎಂ Siddaramaih ದೆಹಲಿಗೆ ಹೋಗಿದ್ಯಾಕೆ? ಅದರಲ್ಲೂ ತಮ್ಮ ಬಣವನ್ನ ಕಟ್ಕೊಂಡು Siddaramaih ಅವರು ದೆಹಲಿಗೆ ಹೋಗಿ ಅಲ್ಲಿ ಯಾವ್ಯಾವ ದಾಳವನ್ನ ಉರುಳಿಸ್ತಾರೆ ಅನ್ನೋದೇ ನಿಗೂಢ.
ಒಂದು ಕಡೆ ಹನಿ ಟ್ರ್ಯಾಪ್ ಹಂಗಾಮ, ಮತ್ತೊಂದು ಕಡೆ ರಾಜೇಂದ್ರ ಕೊಲೆಗೆ ಸುಪಾರಿ ಕೇಸ್, ಇನ್ನೊಂದು ಕಡೆ ಕುರ್ಚಿ ಕಿತ್ತಾಟ. ಒಟ್ನಲ್ಲಿ ಇಡೀ ಕಾಂಗ್ರೆಸ್ ರಾಡಿ ರಾಡಿ ಆಗೋಗಿದೆ. ಕಾಂಗ್ರೆಸ್ ಸರ್ಕಾರ ಕಂಗಾಲಾಗಿದೆ. ಇದೇ ವಿಷಯಗಳನ್ನ ಅಸ್ತ್ರ ಮಾಡಿಕೊಂಡಿರೋ ವಿಪಕ್ಷಗಳು ವಾಕ್ಸಮರ ನಡೆಸ್ತಿವೆ. ಆದರೆ ಇದ್ಯಾವುದಕ್ಕೂ ತಲೆಕೆಡಿಸಿಕೊಳ್ಳದ ಕಾಂಗ್ರೆಸ್ ತಾನಾಯ್ತು ತನ್ನ ಕೆಲಸವಾಯ್ತು ಅಂತ ನಡೆದುಕೊಳ್ಳುತ್ತಿದೆ. ಆರೋಪ ಪ್ರತ್ಯಾರೋಪಗಳಿಂದ ಇಡೀ ರಾಜ್ಯ ರಾಜಕೀಯ ರಂಗೇರಿದೆ. ಇಷ್ಟೆಲ್ಲ ಕೋಲಾಹಲದ ನಡುವೆ ಸಿಎಂ Siddaramaih ದಿಲ್ಲಿಗೆ ಹಾರಿದ್ದಾರೆ. ಟೀಮ್ ಕಟ್ಕೊಂಡು ದಿಲ್ಲಿಗೆ ಹಾರಿರೋ Siddaramaih ಹಲವಾರು ವಿಚಾರಗಳಲ್ಲಿ ತಮ್ಮದೇ ದಾಳ ಉರುಳಿಸೋಕೆ ಪ್ಲಾನ್ ಮಾಡಿಕೊಂಡೇ ದಿಲ್ಲಿಗೆ ಎಂಟ್ರಿ ಕೊಟ್ಟಿದ್ದಾರೆ. ಟೀಮ್ ಕಟ್ಕೊಂಡು ದಿಲ್ಲಿಗೆ ಹೋದ ಸಿಎಂ Siddaramaih ಕೈ ನಾಯಕತ್ವ ಬದಲಾವಣೆ ಗುಸುಗುಸು ಬೆನ್ನಲ್ಲೇ ದಿಲ್ಲಿ ಟೂರ್. ಹೈಕಮಾಂಡ್ ಭೇಟಿ ಮಾಡಲಿರೋ ಸಿದ್ದು ಹೆಣೆಯೋ ವ್ಯೂಹವೇನು? Siddaramaih ಆರೋಗ್ಯ ಪರಿಸ್ಥಿತಿ ಸರಿಯಿಲ್ಲ. 2-3 ತಿಂಗಳಿಂದ ಬೆನ್ನು ನೋವು ಅಂತ ಸಿದ್ದು ಓಡಾಡ್ತಾ ಇದ್ದಾರೆ. ವೀಲ್ ಚೇರ್ನಲ್ಲೇ ಓಡಾಡ್ತಾ ಇದ್ದ Siddaramaih ಇತ್ತೀಚೆಗಷ್ಟೇ ವಾಕಿಂಗ್ ಸ್ಟಿಕ್ ಹಿಡ್ಕೊಂಡು ಓಡಾಡೋಕೆ ಶುರು ಮಾಡಿದ್ರು. ಬೆನ್ನು ನೋವು ಕಾರಣಕ್ಕೆ ಬಹುತೇಕ ಬೆಂಗಳೂರಲ್ಲೇ ಇದ್ದ Siddaramaih ಈಗ ಒಂದೇ ಬಾರಿಗೆ ದಿಲ್ಲಿಗೆ ಹಾರಿದ್ದಾರೆ. ರಾಜಣ್ಣಗೆ ಹನಿ ಟ್ರ್ಯಾಪ್ ಯತ್ನ, ರಾಜಣ್ಣ ಪುತ್ರ ರಾಜೇಂದ್ರ ಕೊಲೆ ಯತ್ನ, ಆಂತರಿಕ ಸಂಘರ್ಷ, ಕೆಪಿಸಿಸಿ ಕುರ್ಚಿ, ಸಿಎಂ ಕುರ್ಚಿ ವಿಚಾರಗಳು ತಾರಕಕ್ಕೇರಿರೋವಾಗಲೇ ಸಿಎಂ ಸಿದ್ದು ದಿಲ್ಲಿಗೆ ತೆರಳಿರೋದು ಕುತೂಹಲ ಮೂಡಿಸ್ತಿದೆ. ಸಿಎಂ Siddaramaih ವಿಶೇಷ ವಿಮಾನದ ಮೂಲಕ ದಿಲ್ಲಿಗೆ ತೆರಳಿದ್ದಾರೆ. HAL ಏರ್ಪೋರ್ಟ್ನಿಂದ ದೆಹಲಿಗೆ ಪ್ರಯಾಣ ಬೆಳೆಸಿದ್ದು ಸಿಎಂಗೆ ಸಚಿವ ಡಾಕ್ಟರ್ HC Mahadevappa, MLC Govindaraju, ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಡಾಕ್ಟರ್ ಶಾಲಿನಿ ರಜನೀಶ್ ಸಾಥ್ ನೀಡಿದ್ದಾರೆ. ದೆಹಲಿಗೆ ತೆರಳಿದ ಬಳಿಕ ಕೆಲವು ಕೇಂದ್ರ ಸಚಿವರನ್ನ Siddaramaih ಭೇಟಿ ಮಾಡಲಿದ್ದು, ನಂತರ ಪಕ್ಷದ ಹೈಕಮಾಂಡ್ ಭೇಟಿ ಮಾಡಿ ರಾಜ್ಯ ರಾಜಕೀಯದ ಪ್ರಸ್ತುತ ವಿದ್ಯಮಾನಗಳ ಬಗ್ಗೆ ಮಾಹಿತಿ ನೀಡಲಿದ್ದಾರೆ.
ಸದ್ಯಕ್ಕೆ ರಾಜ್ಯ ಕಾಂಗ್ರೆಸ್ನಲ್ಲಿ ಕೋಲಾಹಲ ಸೃಷ್ಟಿಯಾಗಿದೆ. ಸಿಎಂ ಕುರ್ಚಿ ಬದಲಾವಣೆ ಜೊತೆಗೆ ಕೆಪಿಸಿಸಿ ಕುರ್ಚಿ ಬದಲಾವಣೆಯ ಮಾತುಗಳೂ ಕೇಳಿಬರ್ತಿವೆ. ಈ ಗೊಂದಲ ನಿವಾರಿಸಲೇಬೇಕು ಅಂತ ಡಿಕೆಶಿ ಹಠ ತೊಟ್ಟಿದ್ದಾರೆ. ಈಗಾಗಲೇ ಹಲವು ಬಾರಿ ದಿಲ್ಲಿಗೆ ಹೋಗಿದ್ದ ಡಿಕೆಶಿ ಹೈಕಮಾಂಡ್ ಮೇಲೆ ಹಲವಾರು ಬಾರಿ ಒತ್ತಡ ಹಾಕಿದ್ದಾರೆ. ನಾನು ಸಿಎಂ ಆಗ್ತೀನೋ ಇಲ್ವೋ, ಕೆಪಿಸಿಸಿ ಕುರ್ಚಿಯಲ್ಲಿ ನಾನೇ ಇರ್ತೀನೋ ಇಲ್ವೋ ಕ್ಲಾರಿಟಿ ಕೊಟ್ಬಿಡಿ ಅಂತ ಒತ್ತಡ ಹಾಕಿದ್ದಾರೆ. ಮೇಲ್ನೋಟಕ್ಕೆ ಕಾಂಗ್ರೆಸ್ನಲ್ಲಿ ಎಲ್ಲಾ ಸರಿಯಿದೆ ಅಂತ ಅನ್ನಿಸಿದ್ರು ಎಲ್ಲಾ ಸರಿಯಿಲ್ಲ ಅಂತ ಒಳಹೊಕ್ಕು ನೋಡಿದಾಗ ಗೊತ್ತಾಗುತ್ತೆ. ಕಾಂಗ್ರೆಸ್ ಕಾರ್ಯಕರ್ತರು ಗೊಂದಲಕ್ಕೆ ಬಿದ್ದಿದ್ದಾರೆ. ಈ ಗೊಂದಲವನ್ನ ನಿವಾರಿಸಲೇಬೇಕು ಅಂತ ದಿಲ್ಲಿಗೆ 3 ದಿನ ಟೂರ್ ಮಾಡಿದ್ದಾರೆ ಸಿಎಂ Siddaramaih. ದಿಲ್ಲಿಗೆ ಹೋಗಿರೋ ಸಿಎಂ Siddaramaih ರಾಜಣ್ಣಗೆ ಹನಿ ಟ್ರ್ಯಾಪ್ ಯತ್ನ, ರಾಜೇಂದ್ರ ಹತ್ಯೆಗೆ ಸುಪಾರಿ ಕೇಸ್ ಬಗ್ಗೆ ಚರ್ಚೆ ನಡೆಸುವ ಸಾಧ್ಯತೆ ಇದೆ. ಇದರ ಜೊತೆಗೆ ಸಂಪುಟ ಪುನರಚನೆ ಬಗ್ಗೆಯೂ ಪ್ರಸ್ತಾಪ ಮಾಡಲಿದ್ದಾರೆ. ಎಂಎಲ್ಸಿಗಳ ಆಯ್ಕೆ ವಿಚಾರದಲ್ಲಿ ಲಾಬಿ ಮಾಡುವ ಸಾಧ್ಯತೆ ಇದೆ. ಕೆಪಿಸಿಸಿ ಅಧ್ಯಕ್ಷ ಕುರ್ಚಿ ಬದಲಾವಣೆಗೆ ಮನವಿ ಮಾಡಲಿದ್ದು, ಗುರುವಾರ ಬೆಳಿಗ್ಗೆ 10:30ಕ್ಕೆ ರಾಹುಲ್ ಗಾಂಧಿ ಜೊತೆ Siddaramaih ಸಭೆ ನಡೆಸಲಿದ್ದಾರೆ. ಸಿಎಂ ಸಿದ್ದು ದಿಲ್ಲಿ ಪ್ರವಾಸ, ಈ ವಿಷಯದಲ್ಲಿ ಸಿಗುತ್ತಾ ಕ್ಲಾರಿಟಿ? ಸಿಎಂ ಸಿದ್ದು ಯಾವಾಗ ಹೈಕಮಾಂಡ್ ಭೇಟಿಗೆ ಹೋಗೋಕೆ ತೀರ್ಮಾನ ಮಾಡಿದ್ರೋ ಆಗಲೇ ಕೆಲವರಲ್ಲಿ ನಡುಕ ಶುರುವಾಗಿತ್ತು. ಪವರ್ ಶೇರಿಂಗ್, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ, ಸಂಪುಟ ಪುನರಚನೆ, ಇನ್ನೂ ಯಾವ್ಯಾವ ವಿಚಾರ ಚರ್ಚೆಯಾಗುತ್ತೆ ಅನ್ನೋ ಟೆನ್ಷನ್ ಕೆಲವರಿಗೆ ಶುರುವಾಗಿತ್ತು. ಈಗ ಟೀಮ್ ಕಟ್ಕೊಂಡು ದಿಲ್ಲಿಗೆ ಎಂಟ್ರಿ ಕೊಟ್ಟಿರೋ ಸಿದ್ದು ಮುಂದೇನು ಮಾಡ್ತಾರೆ, ಯಾವ ರೀತಿ ತಮ್ಮ ಟೀಮ್ ಪರವಾಗಿ ಬ್ಯಾಟಿಂಗ್ ಮಾಡ್ತಾರೆ ಅನ್ನೋದು ಕುತೂಹಲಕ್ಕೆ ಕಾರಣವಾಗಿದೆ. ಪವರ್ ಶೇರಿಂಗ್ ಅಥವಾ ಕೆಪಿಸಿಸಿ ಕುರ್ಚಿ ವಿಚಾರವಾಗಿ ನಿರ್ಧಾರಕ್ಕೆ ಬರೋದು ಸದ್ಯಕ್ಕೆ ಡೌಟು ಅಂತ ಹೇಳಲಾಗ್ತಿದ್ದು, ಉಳಿದೆಲ್ಲ ವಿಚಾರಗಳಲ್ಲಿ ಸಿಎಂ ಒಂದು ಕ್ಲಾರಿಟಿಗೆ ಬರೋ ಸಾಧ್ಯತೆ ದಟ್ಟವಾಗಿದೆ ಎನ್ನಲಾಗ್ತಿದೆ. ರಾಜ್ಯದಲ್ಲಿ ಕೆಲವರು ಆಗಾಗ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರವನ್ನ ಪ್ರಸ್ತಾಪಿಸ್ತಾ ಇದ್ದಾರೆ. ಸತೀಶ್ ಜಾರಕಿಹೊಳಿ ಈಗಾಗಲೇ ದಿಲ್ಲಿಗೆ ಭೇಟಿ ಕೊಟ್ಟು ಕೆಪಿಸಿಸಿ ಕುರ್ಚಿ ನಂಗೆ ಕೊಡಬೇಕು ಅಂತ ಒತ್ತಡ ಹಾಕಿ ಬಂದಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರದಲ್ಲಿ ತಮ್ಮ ನಿಲುವನ್ನ ಸಿಎಂ ಹೈಕಮಾಂಡ್ ಮುಂದೆ ಪ್ರಸ್ತಾಪಿಸ್ತಾರೆ ಅಂತ ಹೇಳಲಾಗ್ತಿದೆ. ಒಂದ್ ವೇಳೆ ಹೈಕಮಾಂಡ್ ಅಧ್ಯಕ್ಷರ ಬದಲಾವಣೆ ಮಾಡಿದ್ರೆ ಆ ಸ್ಥಾನಗಳಿಗೆ ತಮ್ಮ ಆಯ್ಕೆಯನ್ನ ತಿಳಿಸುವ ಸಾಧ್ಯತೆಯೂ ಇದೆ ಎನ್ನಲಾಗಿದೆ. ಸಿಎಂ ದೆಹಲಿ ಪ್ರವಾಸದ ನಂತರ ಸಂಪುಟ ಪುನರಚನೆಯಾಗುತ್ತೆ ಅನ್ನೋ ಊಹೆಯೊಂದು ಹರಿದಾಡ್ತಿದೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರೋ ಸಚಿವ ಪರಮೇಶ್ವರ್, ಅದರ ಬಗ್ಗೆ ನನಗೆ ಮಾಹಿತಿ ಇಲ್ಲ, ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆ ಗೊತ್ತಿಲ್ಲ, ಹೈಕಮಾಂಡ್ ಆ ಬಗ್ಗೆ ನಿರ್ಧಾರ ಮಾಡಲಿದೆ ಎಂದಿದ್ದಾರೆ. ಸಿಎಂ Siddaramaih ದಿಲ್ಲಿಗೆ ಹೋಗಿರೋದು ಕಾಂಗ್ರೆಸ್ನಲ್ಲಿ ಸಂಚಲನ ಮೂಡಿಸಿದ್ರೆ ಬಿಜೆಪಿ ವ್ಯಂಗ್ಯವಾಡುತ್ತಿದೆ. Siddaramaih ದೆಹಲಿ ಪ್ರವಾಸಕ್ಕೆ ಅಶೋಕ್ ಲೇವಡಿ ಮಾಡಿದ್ದಾರೆ. ಸಿದ್ದು ಕುರ್ಚಿ ಅಲುಗಾಡುತ್ತಿದೆ, ತಮ್ಮ ಕುರ್ಚಿ ಉಳಿಸಿಕೊಳ್ಳಲು ಸಿಎಂ ದೆಹಲಿಗೆ ಹೋಗಿದ್ದಾರೆ ಅಂತ ಕಿಡಿಕಾರಿದ್ದಾರೆ.
ಸ್ಪೀಕರ್ ಅವ್ರಿಗೆ ನನ್ಗೆ ಗೊತ್ತಿದೆ, ಈಗೆಲ್ಲ ಡೆಲ್ಲಿಗೆ ಹೋಗಿದ್ದಾರೆ, ಅವ್ರಿಗೂ ಗೊತ್ತು ಡೆಲ್ಲಿಗೆ ಹೋಗಿರೋದು ಕ್ಯಾಬಿನೆಟ್ ರೀಶಫಲ್ಗೆ. ಅದಕ್ಕೆ ಅರ್ಜಿ ಹಾಕಕ್ಕೆ ಇದೆಲ್ಲವನ್ನ ಮಾಡಿಸಿದಾರ.
ನೀವು ಮಂತ್ರಿ ಆಗ್ಬೇಕು ಅಂತ ಹೇಳಿದ್ರೆ, ಬೇರೆ ದಾರಿ ನೋಡ್ಕೊಳ್ಳಿ. ಬಿಜೆಪಿಯವ್ರ ಮೇಲೆ ಕೋಪ ತೋರಿಸ್ತಾರೆ, ಕಾಂಗ್ರೆಸ್ ಅವರು ಮಂತ್ರಿ ಮಾಡ್ತಾರೆ ಅಂತ ನಿಮ್ ಭ್ರಮೆ ಏನಿದೆ ಅದು ತಪ್ಪು.
ಸಿದ್ದರಾಮಯ್ಯ ದಿಲ್ಲಿಗೆ ಹೋಗಿರೋದು ಸದ್ಯಕ್ಕೆ ರಾಜ್ಯದಲ್ಲಿ ಹಾಟ್ ಟಾಪಿಕ್. 3 ದಿನ ಅಲ್ಲೇ ಇರಲಿರೋ ಸಿದ್ದರಾಮಯ್ಯ ಬರೋವಾಗ ಹಲವಾರು ವಿಚಾರಗಳನ್ನ ಹೊತ್ತು ತರೋದಂತೂ ಗ್ಯಾರಂಟಿ. ಆ ವಿಚಾರಗಳು ರಾಜ್ಯ ರಾಜಕೀಯದಲ್ಲಿ ಸಂಚಲನ ಮೂಡಿಸೋದು 100% ಸತ್ಯ.